Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 6ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮೋಹನ ಮುರಳಿ ಭಾಗ 7, ಇದೇ ಕೊನೆಯ ಸಂಚಿಕೆ. ಹೇಳಿ ಶ್ಯಾಮ್ಲಾ. ಆಕಾಶ್, ನನಗೆ ನಿಮ್ಮ ಮೇಲೆ ಒಳ್ಳೆಯ ಭಾವನೆ ಇದೆ, ಆದರೆ ನನಗೂ ನಿಮ್ಮ ಮೇಲೆ ಒಳ್ಳೆಯ ಭಾವನೆ ಇದೆ ಶ್ಯಾಮ್ಲಾ. ಥು, ಇವನ್ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ಪಾಪ ಅವನ್ ತಾನೇ ಏನರ್ಥ ಮಾಡಿಕೊಳ್ತಾನೆ? ಮೊದಲೆಲ್ಲ ಅವನ ಮೆಸೇಜುಗಳಿಗೆ ಪಾಸಿಟಿವ್ ಆಗಿ ಉತ್ತರಿಸುತ್ತಿದ್ದೆ ನಾನು. ಆಗ ನಾನು ಅವನನ್ನ ಇಷ್ಟಪಡ್ತಿದ್ದೀನಿ ಅಂತ ಅವನು ತಿಳಿದಿರೋ ಚಾನ್ಸ್ ಇಲ್ವಾ? ನಿಮಗೋಸ್ಕರ 20 ವರ್ಷ ಕಾದೆನಾ ಅಂತೆಲ್ಲ ಸಿನಿಮಾ ಥರ ಡೈಲಾಗ್ ಹೊಡೆದಿಲ್ವಾ? ಆಗ ಅವನ ಮನಸ್ಸಿನಲ್ಲಿ ನನ್ನ ಬಗ್ಗೆ ಅದ್ಯಾವ ಭಾವನೆ ಜನ್ಮ ತಾಳಿರಬಹುದು? ಆಗೆಲ್ಲ ಸುಮ್ಮನಿದ್ದು ಈಗ ಯಜಮಾನರು ಸರಿಯಾಗಿದ್ದಾರೆಂದು ಇವನು ಬೇಡ ಅಂತ ನಾನು ಮನಸ್ಸಿನಲ್ಲಿ ಅಂದುಕೊಂಡರೆ ಅವನು ನಾನು ಹೇಳದೆಯೇ ಅರ್ಥ ಮಾಡಿಕೊಳ್ಳಬೇಕಾ? ಹಾಗಂತ ಇವನನ್ನು ಬಿಡಲೂ ನನಗೆ ಮನಸ್ಸಿಲ್ಲ. ಅವನೆಂದರೆ ಏನೋ ಸೆಳೆತ, ಆಕರ್ಷಣೆ. ನನ್ನ ಮೊದಲ ಪ್ರೀತಿ ಇವನೇ ತಾನೇ. ಆಕಾಶ್ ಹೆಸರೇ ಎಷ್ಟು ಮುದ್ದಾಗಿದೆ. ನಾಳೆ ನಮ್ಮ ತ್ರಿಷಾಗೆ ಗಂಡು ಮಗು ಹುಟ್ಟಿದ್ರೆ ಇದೇ ಹೆಸರು ಇಡಬೇಕು ಅಂದ್ಕೊಂಡೆ. ಶ್ಯಾಮ್ಲಾ ಮಾತಾಡ್ರಿ. ಏನ್ ಮಾತಾಡಲಿ? ನಾನು ನಿನ್ನ ಪ್ರೀತಿಸ್ತೀನಿ ಆಕಾಶ್, ಆದರೆ ನಿನ್ನ ಜೊತೆ ಬರಕ್ಕಾಗಲ್ಲ. ಯಾಕಂದ್ರೆ ನಾನು ಯಜಮಾನರನ್ನೂ ಪ್ರೀತಿಸ್ತೀನಿ ಅಂತ ಹೇಳಲ್ಲ. ಏಕಕಾಲದಲ್ಲಿ ಒಬ್ಬ ಹೆಣ್ಣು ಮಗಳು ಇಬ್ಬರು ಗಂಡಸರನ್ನು ಪ್ರಾಮಾಣಿಕವಾಗಿ ಪ್ರೀತಿಸಕ್ಕಾಗುತ್ತಾ? ಅರ್ಧ ಪ್ರೀತಿ ಅವನಿಗೆ, ಇನ್ನರ್ಧ ಪ್ರೀತಿ ಇವನಿಗ? ಪ್ರೀತಿಯನ್ನೇ ಭಾಗ ಮಾಡಿ ಹಂಚಿದ ಮೇಲೆ ಈ ಪ್ರೀತಿಗೆ ಅರ್ಥವಿದೆಯಾ? ಪ್ರೀತಿ ಅನ್ನೋದು ಯಾವತ್ತಿದ್ದರೂ ನಿಷ್ಠೆಯನ್ನು ಬೇಡುತ್ತದೆ. ಅದು ಏಕಕಾಲಕ್ಕೆ ಒಬ್ಬರ ಮೇಲೆ ಮಾತ್ರ ಬರಲು ಸಾಧ್ಯ. ಹಾಗಾದರೆ ನಾನು ಯಜಮಾನರ ಮೇಲಿಟ್ಟಿರುವ ಪ್ರೀತಿ ನಿಜವೋ ಅಥವಾ ಆಕಾಶನ ಮೇಲಿನ ಪ್ರೀತಿ ನಿಜವೋ? ಯಜಮಾನರು 20 ವರ್ಷದಿಂದಲೂ ಜೊತೆಗಿದ್ದಾರೆ. ಅಲ್ಲದೆ ಅವರನ್ನೇ ಮದುವೆಯಾಗಿರುವುದರಿಂದ ಅವರನ್ನ ಪ್ರೀತಿಸಿದರೆ ಜೀವನದಲ್ಲಿ ಹೆಚ್ಚು ರಿಸ್ಕ್ ಇರಲ್ಲ. ಯಾರನ್ನೂ ನಮ್ಮ ಪ್ರೀತಿಯ ಸಲುವಾಗಿ ಒಪ್ಪಿಸುವ ರಗಳೇ ಇಲ್ಲ ಅಂತ ಯಜಮಾನರ ಪ್ರೀತಿಯನ್ನು ಒಪ್ಪಿಕೊಂಡಿದೆಯಾ ಈ ಮನಸ್ಸು? ಒಂದು ವೇಳೆ ಯಜಮಾನರು ಈಗಲೂ ಮೊದಲಿನ ಹಾಗೆಯೇ ಕೆಟ್ಟ ನಡವಳಿಕೆಯವರಾಗಿ ಬಿಟ್ಟರೆ ಉಟ್ಟ ಬಟ್ಟೆಯಲ್ಲಿಯೇ ಆಕಾಶ್ನ ಜೊತೆ ಓಡಿ ಹೋಗಲು ಸಿದ್ಧವಾಗ್ತಿರಲಿಲ್ವಾ ಈ ಮನಸ್ಸು? ನಾನು ಯಜಮಾನರ ಜೊತೆ ಮೊದಲು ಹೇಗಿದ್ದೆ, ಈಗ ಹೇಗಿದ್ದೀನಿ ಒಂದು ಗೊತ್ತಿಲ್ಲ ಆಕಾಶನಿಗೆ. ನಾನು ಹೇಳಿದ್ರೆ ತಾನೇ. ನನ್ನ ಅರ್ಧಂಬರ್ಧ ಮಾತುಗಳಿಂದ ನಮ್ಮಿಬ್ಬರ ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅಂತ ತಾನೇ ಅರ್ಥ ಮಾಡಿಕೊಂಡಿದ್ದಾನೆ. ಈಗ ನನ್ನ ಯಜಮಾನರು ಸರಿ ಹೋಗಿದ್ದಾರೆ, ನನ್ನ ಜೊತೆ ಚೆನ್ನಾಗಿದ್ದಾರೆ ಎಂದರೆ ಅದನ್ನು ಮೊದಲೇ ಹೇಳಬೇಕಿತ್ತಲ್ವೇನ್ರಿ? ನನ್ನ ಕನಸಿನ ಅರಮನೆ ಕಟ್ಟಿದ ಮೇಲೆ ಹೇಳ್ತಿದ್ದೀರಲ್ಲ, ನೀವು ಹುಡುಗಿಯರೆಲ್ಲ ಹೀಗೆ ಮೋಸಗಾರರು ಅಂದುಬಿಟ್ರೆ ಅಂತ ಭಯ. ಮೊದಲನೇ ಸಲವೇ ನಾನು ಸ್ವೀಟಾರ್ಟ್ ಅಂತ ಮೆಸೇಜು ಮಾಡಿದಾಗಲೇ ಹೇಳಿಬಿಡಬೇಕಿತ್ತು, ಹಾಗೆಲ್ಲ ಕರೆಯಬೇಡಿ ಅಂತ.
ಈಗ ನಾನು ನಿಮ್ಮನ್ನ ಬಿಟ್ಟಿರಲಾರದಷ್ಟು ಹಚ್ಚಿಕೊಂಡಿರುವಾಗ ಈ ಥರ ಹೇಳ್ತಿದ್ದೀರಲ್ಲ ಅಂತ ಬೈದರೆ ಅಂತ ಭಯ. ಆಕಾಶ್, ಹೇಳೋಕೆ ತುಂಬ ಇದೆ, ಆದರೆ ಎಲ್ಲಿಂದ ಹೇಗೆ ಶುರು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನನಗೂ ಅಷ್ಟೇ ರೀ. ಒಂದು ಕೆಲಸ ಮಾಡ್ರಿ, ಮಧ್ಯಾಹ್ನ 1:30ಗೆ ಹೋಟೆಲಿಗೆ ಬಂದ್ಬಿಡಿ, ಊಟ ಮಾಡ್ತಾ ಮಾತಾಡೋಣ. ಅಲ್ಲಲ್ಲ, ನೀವು ಮಾತಾಡ್ತಾ ಇರಿ, ನಾನು ಕೇಳಿಸ್ಕೊಳ್ತಾ ಇರ್ತೀನಿ, ಸರಿನಾ ಎಂದ. ಓಕೆ ಅಂತಂದು ಸುಮ್ಮನಾದೆ. ಮಧ್ಯಾಹ್ನ ಹೋಟೆಲ್ಲಿಗೆ ಹೋದಾಗ ಆಕಾಶ್ ನನಗಿಷ್ಟವಾದ ತಿಳಿ ನೀಲಿ ಬಣ್ಣದ ಶರ್ಟ್ ಹಾಕಿಕೊಂಡು ಬಂದಿದ್ದ. ಸ್ಪೆಷಲ್ ಆಗಿ ಕಾಣಿಸುತ್ತಿದ್ದ. ನಾನವನನ್ನು ನೋಡಿ ವಾಹ್ ಎಂದು ಉದ್ಗಾರ ತೆರೆದಾಗ, ಒಬ್ಬ ವಿಶೇಷವಾದ ವ್ಯಕ್ತಿಗೋಸ್ಕರ ಈ ಶರ್ಟ್ ಹಾಕಿಕೊಂಡು ಬಂದಿದ್ದೀನಿ ಗೊತ್ತಾ ಶ್ಯಾಮ್ಲಾ, ಯಾಕಂದ್ರೆ ಅವರಿಗೆ ಈ ಕಲರ್ ಅಂದ್ರೆ ತುಂಬಾ ಇಷ್ಟ ಎಂದಾಗ ಎದೆ ಜಲ್ಲೆಂದಿತು. ಹೋರೆಗಣ್ಣಿನಿಂದ ಅವನತ್ತ ದಿಟ್ಟಿಸಿದೆ. ನಾನಂದ್ರೆ ಅಷ್ಟು ಅಭಿಮಾನವ ಇವನಿಗೆ? ಹೆಮ್ಮೆ ಎನಿಸಿದರೂ ಇವನಿಗಾಗಿ ನನ್ನ ಪ್ರೀತಿಯ ಯಜಮಾನರನ್ನು ಬಿಟ್ಟು ಇವನ ಹಿಂದೆ ಹೋಗೋದು ಸಾಧ್ಯವಾ ಅನ್ನಿಸಿತು. ಕುತ್ಕೊಳ್ಳಿ ಶ್ಯಾಮ್ಲಾ, ಇವತ್ತು ನಿಮ್ಮತ್ರ ನನ್ನ ಮನಸ್ಸಿನಲ್ಲಿ ಇರೋದ್ನೆಲ್ಲ ಹೇಳಿಕೊಳ್ಳಬೇಕು. ನಾನು ಹೇಳೋದು ನಿಮಗೆ ಇಷ್ಟ ಆಗದಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದರೆ ನಾನು ಇರೋದನ್ನ ಇದ್ದಿದ್ದ ಹಾಗೆ ಹೇಳ್ಬಿಡ್ತೀನಿ, ನೀವು ಸುಮ್ಮನೆ ಕೇಳಿಸಿಕೊಳ್ತಾ ಹೋಗಿ ಅಷ್ಟೇ, ಆಯ್ತಾ ಎಂದ. ನನಗೋ ಒಳಗೊಳಗೆ ಪುಕಪುಕ ಶುರುವಾಯಿತು. ಏನ್ ಹೇಳ್ತಾನೋ ಏನ್ ಹೇಳ್ತಾನೋ ಅಂತ. ಶ್ಯಾಮ್ಲಾ, ಏನ್ ಗೊತ್ತಾ, ನನ್ನ ಹೆಂಡತಿ ನನ್ನಿಂದ ದೂರಾದ ದಿನದಿಂದ ನನ್ನಲ್ಲಿ ಒಂಟಿತನ ಅನ್ನೋದು ತುಂಬ ಕಾಡೋಕೆ ಶುರು ಆಯಿತು. ನನಗೆ ಒಬ್ಬ ಸಂಗಾತಿಯ ತೀವ್ರ ಅವಶ್ಯಕತೆ ಉಂಟಾಯಿತು. ಆದರೆ ಸುಮ್ಸುಮ್ನೆ ಸಂಗಾತಿ ಬೇಕು ಅಂದಾಗ ಸಿಗೋಕೆ ಸಂಗಾತಿ ಏನೋ ದುಡ್ಡು ಕೊಟ್ರೆ ಸಂತೇಲಿ ಸಿಗ್ತಾಳೆಯೇ? ಆದರೆ ಈ ಹಾಳು ಮನಸ್ಸು ಈ ಸತ್ಯವನ್ನು ಒಪ್ಪಿಕೊಳ್ಳಲಿಲ್ಲ. ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನನಗೊಂದು ಹುಡುಗಿ ಸಿಗಲ್ವಾ ಅಂತ ಕಂಡ ಕಂಡಲ್ಲಿ ತನಗೊಂದು ಸಂಗಾತಿಯನ್ನು ಹುಡುಕಲು ಶುರು ಮಾಡಿತು. ನನಗೆ ಸಂಗಾತಿ ಬೇಕು ಅನ್ನುವುದಕ್ಕಿಂತಲೂ ಹೆಚ್ಚಾಗಿ ನನ್ನ ಹೆಂಡತಿಯ ಮೇಲಿನ ಸೇಡು ನನಗೆ ಮುಖ್ಯವಾಗಿತ್ತು. ಅದಕ್ಕೆ ಕಣ್ಣಿಗೆ ಎದುರಾದ ಪ್ರತಿ ಮಹಿಳೆಯ ಕಣ್ಣಲ್ಲಿ ಇಣುಕಿ ನನಗೆ ಬೇಕಾದದ್ದು ಸಿಗುತ್ತದಾ ಅಂತ ನೋಡುತ್ತಿದ್ದೆ. ಆದರೆ ಅಲ್ಲಿ ಪ್ರತಿ ಸಲವೂ ನನಗೆ ನಿರಾಸೆಯೇ ಎದುರಾಯಿತು. ಯಾಕಂದ್ರೆ ಈ ಹೆಣ್ಣು ಮಕ್ಕಳು ಕಣ್ಣೆದುರು ಬಂದವರನ್ನು, ಅದರಲ್ಲಿಯೋ ತಮ್ಮನ್ನೇ ದಿಟ್ಟಿಸಿ ನೋಡುವವರನ್ನು ಒಂದೇ ಏಟಿಗೆ ನಿರ್ಲಕ್ಷಿಸುತ್ತಾರೆ ಅಂತ ಗೊತ್ತಾಯಿತು. ಅದಕ್ಕೆ ಈ ಮಾರ್ಗ ಆರಿಸಿಕೊಂಡೆ. ಯಾವುದು ಅಂದ್ರೆ ನಿಮಗೆ ಮಾಡಿದೆನಲ್ಲ ಹಾಗೆ ಸಿಕ್ಕ ನಂಬರ್ಗೆ ಕಾಲ್ ಮಾಡೋದು, ಅವರು ತಾವಾಗಿಯೇ ನನ್ನ ಸ್ನೇಹ ಬಯಸಿದ್ರೆ ಅವರೊಂದಿಗೆ ಮಾತನಾಡುವುದು. ಕಳೆದೆರಡು ವರ್ಷದಿಂದ ಹೀಗೆ ಮಾಡ್ತಾ ತುಂಬಾ ಜನ ಹುಡುಗಿಯರ ಸ್ನೇಹ ಸಂಪಾದಿಸಿದ್ದೀನಿ ಶ್ಯಾಮ್ಲಾ. ಆದರೆ ಅದು ಸ್ನೇಹದಿಂದ ಪ್ರೀತಿ ಆಗಲೇ ಇಲ್ಲ.
ಯಾಕಂದ್ರೆ ಪ್ರೀತಿಯಲ್ಲಿ ಅನನುಭವಿಯಾದ ನಾನು ಯಾವಾಗಲೂ ಟ್ರೈನ್ ಹೋದ ಮೇಲೆ ಟಿಕೆಟ್ ತಗೋತಾ ಇದ್ದೆ. ಒಂದು, ನಾನು ಈ ರೀತಿ ಸ್ನೇಹ ಸಂಪಾದಿಸಿದ ಹುಡುಗಿಯರು ಆಗಲೇ ಪ್ರೀತಿಯಲ್ಲಿ ಬಿದ್ದವರಾಗಿದ್ದರು ಅಥವಾ ಮದುವೆಯಾದವರಾಗಿದ್ದರು. ಅವರಿಗೆ ನನ್ನಂಥ ಅಪರಿಚಿತನ ಜೊತೆ ಅಂತಹ ಆಕರ್ಷಣೆಯೇನೂ ಇರಲಿಲ್ಲ. ಅಲ್ಲದೆ ಅವರೊಂದಿಗೆ ಮಾತನಾಡುವಾಗ ಅಂತಹ ಆತ್ಮೀಯತೆಯ ಭಾವವು ನನ್ನಲ್ಲಿ ಮೂಡುತ್ತಿರಲಿಲ್ಲ. ನಾನು ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದೆ. ಆದರೆ ಅದೇನೋ ಗೊತ್ತಿಲ್ಲ, ಅವತ್ತು ನಿಮಗೆ ಕಾಲ್ ಮಾಡಿದಾಗ ಒಂದೆರಡು ನಿಮಿಷ ನಿಮ್ಮ ಮಾತನ್ನ ಕೇಳಿಸಿಕೊಳ್ಳುತ್ತಾ ನಾನು ಮೌನವಾಗಿದ್ದೇನಲ್ಲ. ನಿಮಗೆ ಅದು ಬರೀ ಒಂದೆರಡು ನಿಮಿಷ ಇರಬಹುದು, ಆದರೆ ನನಗೆ ಅದು ನನ್ನ ಜೀವನವನ್ನೇ ನಿರ್ಧರಿಸುವಷ್ಟು ದೊಡ್ಡ ಮೌನವಾಗಿತ್ತು. ನಿಮ್ಮ ಧ್ವನಿ ಕೇಳುತ್ತಾ ಕೇಳುತ್ತಾ ಈ ಧ್ವನಿಗಾಗಿಯೇ ಅಲ್ವಾ ನಾನು ಜೀವನ ಪೂರ್ತಿ ಕಾಯುತ್ತಾ ಇದ್ದದ್ದು ಅಂತ ಅನ್ನಿಸಿಯೇ ಬಿಟ್ಟಿತು. ಆ ಕ್ಷಣವೇ ನಿರ್ಧರಿಸಿದೆ, ನೀವು ಹೇಗೆ ಇರಿ, ಎಷ್ಟೇ ವಯಸ್ಸಾಗಿರಲಿ, ನೀವೇ ನನ್ನ ಸಂಗಾತಿ ಎಂದು. ಅಲ್ಲದೆ ನಂತರ ನಿಮಗೆ ನಿರಂತರವಾಗಿ ಮೆಸೇಜ್ ಮಾಡುವಾಗ ಬೇರೆ ಯಾರಲ್ಲಿಯೂ ಸಿಗದ ಆ ಆತ್ಮೀಯ ಭಾವನೆ ನನಗೆ ನಿಮ್ಮಲ್ಲಿ ಕಂಡಂತಾಯಿತು ಎಂದೆನೋ. ಅಯ್ಯೋ ಮೂರ್ಖ, ನಮ್ಮಿಬ್ಬರಲ್ಲಿ ಆತ್ಮೀಯತೆ ಕಾಣದೇ ಏನೋ? ನಾನು ಸಹ ಮನದಲ್ಲಿಯೇ ಒಬ್ಬ ಸಂಗಾತಿಯ ಹಂಬಲದಲ್ಲಿರುವಾಗ ನೀನೂ ಅದೇ ಉದ್ದೇಶದಿಂದ ನನ್ನ ಜೊತೆ ಮಾತನಾಡಿದಾಗ ಇಬ್ಬರ ಮನಸ್ಸಿನ ಆಸೆಯು ಒಂದೇ ಆದಾಗ ಆತ್ಮೀಯತೆ ಮೂಡುವುದು ಸಹಜ ಅಲ್ವೇನೋ ಪೆದ್ದ ಅಂತ ನಗು ಬಂತು. ನಗ್ಬೇಡಿ ಶ್ಯಾಮ್ಲಾ, ನಾನು ಹೇಳ್ತಿರೋದು ನಿಜ. ನಿಮ್ಮ ಜೊತೆ ಮಾತನಾಡಿದಾಗ ನನಗೆ ಅದೇನೋ ಸಂತೋಷ ಸಿಗ್ತಿತ್ತು. ಪ್ರತಿ ರಾತ್ರಿಯೂ ನಿಮಗೆ ಗುಡ್ ನೈಟ್ ಹೇಳಿದ ಮೇಲೆಯೇ ನನಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಿತ್ತು. ನನಗಾಗಿ ಯಾರೋ ಇದ್ದಾರೆ ಅನ್ನುವ ನೆಮ್ಮದಿಯೇ ನನ್ನನ್ನು ಬದುಕುವಂತೆ ಮಾಡಿತ್ತು ಅಂದ್ರೆ ಸುಳ್ಳಲ್ಲ ಶ್ಯಾಮಲಾ. ಹೋರೆಗಣ್ಣಿನಿಂದ ಅವನನ್ನು ನೋಡಿದೆ. ನನಗೂ ಅವನ ಬಗ್ಗೆ ಅದೇ ಭಾವನೆ ಇತ್ತಲ್ಲ. ಎಷ್ಟೋ ಸಲ ನನಗಾಗಿ ಯಾರೂ ಇಲ್ಲ ಅಂತ ನಾನು ಅಳುತ್ತಿರುವಾಗ ಇವನ್ಯಾರೋ ನನಗೋಸ್ಕರ ಇದ್ದಾನೆ ಎನ್ನುವ ಭಾವವೇ ನನ್ನನ್ನು ಸಹ ಬದುಕುವಂತೆ ಮಾಡಿತ್ತಲ್ಲ. ಅಷ್ಟರಲ್ಲಿ ಅವನು, ಆದರೆ ಅವತ್ತು ನಿಮ್ಮನ್ನ ನೋಡಿದಾಗಿನಿಂದ ನನ್ನ ನಿದ್ದೆ ಹಾರಿಹೋಯಿತು ಶ್ಯಾಮಲಾ ಎಂದ. ಈ ಮಾತು ಕೇಳಿ ನನ್ನ ನೆಮ್ಮದಿ ಹಾರಿಹೋಯಿತು. ಗಾಬರಿಯಿಂದ ಅವನತ್ತ ನೋಡಿದೆ. ಅವನು ತನ್ನ ತಲೆ ತಗ್ಗಿಸಿದ್ದ. Sorry Shyamala, I am loving you. ನಿಮ್ಮನ್ನ ಪ್ರೀತಿಸೋಕೆ ಶುರು ಮಾಡಿಬಿಟ್ಟೆ ನಾನು. ಗೊತ್ತು ಶ್ಯಾಮ್ಲಾ, ನಾನು ಮಾಡ್ತಿರೋದು ತಪ್ಪು ಅಂತ ನಂಗೊತ್ತು. ಮದುವೆಯಾಗಿ ಗಂಡ ಮಕ್ಕಳ ಜೊತೆ ನಿಮ್ಮ ಪಾಡಿಗೆ ಸುಖವಾಗಿರುವ ನಿಮ್ಮನ್ನ ಆ ದೃಷ್ಟಿಯಲ್ಲಿ ನೋಡುವುದು ತುಂಬಾ ತಪ್ಪು. ಗೊತ್ತು ಶ್ಯಾಮ್ಲಾ, ಒಪ್ಕೋತೀನಿ. ಆದರೆ ನನ್ನ ಮನಸ್ಸು ಕೇಳ್ತಿಲ್ವೇ? ನಿಮ್ಮನ್ನ ಬಿಟ್ಟು ಇರೋಕೆ ಆಗ್ತಿಲ್ಲ ನನಗೆ. ನೀವು ನನ್ನ ಜೀವ, ನನ್ನ ಉಸಿರು, ನನ್ನ ಪ್ರಾಣ ಆಗಿಬಿಟ್ಟಿದ್ದೀರಾ. ಉದ್ವೇಗದಿಂದ ಅವನ ಉಸಿರು ವೇಗವಾಗುತ್ತಿತ್ತು. ಯಾವುದೇ ಅಳುಕಿಲ್ಲದೆ, ನಾಟಕೀಯತೆ ಇಲ್ಲದೆ, ಸಹಜವಾಗಿ ಅತ್ಯಂತ ಪ್ರೀತಿಯಿಂದ ಅವನು ಆಡುತ್ತಿರುವ ಮಾತನ್ನು ಕೇಳಿ ನನಗೂ ಉದ್ವೇಗವಾಯಿತು. ಈಗ ಏನು ಹೇಳಬಹುದು ಅವನು? ನಿನ್ನ ಬಿಟ್ಟಿರೋಕ್ಕಾಗಲ್ಲ, ಶ್ಯಾಮ್ಲಾ ಬಾ ಓಡಿ ಹೋಗೋಣ ಅಂತಾನಾ ಅಂತ ಗಾಬರಿಯಾಯಿತು. ಹಾಗೆ ಹೇಳಿದರೆ ಏನಂತ ಪ್ರತಿಕ್ರಿಯಿಸೋದು? ಆದರೆ ನನ್ನ ಮನಸ್ಸು ತನ್ನ ಪಾಡಿಗೆ ತಾನು ಬೇರೆ ಏನೋ ಚಿಂತಿಸುತ್ತಿತ್ತು. ಅಲ್ಲ, ಅವನು ನನ್ನ ಬಿಟ್ಟಿರಲಾರದಷ್ಟು ಪ್ರೀತಿಸುತ್ತಿರಬಹುದು, ಆದರೆ ನೀವು ನನ್ನ ಪ್ರೀತಿಸ್ತೀರಾ ಅಂತ ಅವನು ಕೇಳಿದನಾ? ಇಲ್ಲ ತಾನೇ. ಬರೇ ತನ್ನ ಮನಸ್ಸಿನಲ್ಲಿರುವುದು ಮಾತ್ರ ಹೇಳ್ಕೊತಿದ್ದಾನೆ. ಅಂದರೆ ನನ್ನ ಭಾವನೆಗೆ ಬೆಲೆಯೇ ಇಲ್ವಾ? ತಾನೂ ಪ್ರೀತಿಸ್ತಾ ಇರೋದ್ರಿಂದ ನಾನೂ ಪ್ರೀತಿಸಲೇಬೇಕು ಅನ್ನುವುದು ಇವನ ಅಭಿಪ್ರಾಯವಾ ಅಂತ ಯಾಕೋ ತುಂಬಾ ಕೋಪ ಬಂತು. ಒಂದು ವೇಳೆ ಹಾಗೆ ಕೇಳಿದರೆ ನನಗೆ ಆ ಭಾವನೆ ಇಲ್ವಲ್ಲ ಆಕಾಶ್ ಅಂತ ಹೇಳಿ ತಪ್ಪಿಸಿಕೊಳ್ಳಬೇಕು ಅಂತ ಒಂದು ಮನಸ್ಸು ಹೇಳಿದ್ರೆ, ಇನ್ನೊಂದು ಮನಸ್ಸು ಏನ್ ಹುಚ್ಚಿಡ್ದಿದೀಯ ನಿನಗೆ? ಹೇಗೋ ನಿನ್ನ ಬಿಟ್ಟು ಜೀವಿಸದ ಒಂದು ಪ್ರಾಣಿ ಸಿಕ್ಕಿದೆ, ಅವನು ಕರೆದಾಗ ಓಡಿ ಹೋಗೋದು ಬಿಟ್ಟು ನನಗೆ ಆ ಭಾವನೆಯೇ ಇಲ್ಲ ಅಂತ ಹೇಳ್ತೀಯಾ? ಏನು ಪುಣ್ಯವೋ ಇಂತಹ ಹುಡುಗ ಸಿಕ್ಕಿದ್ದಾನೆ. ಮುಂದೆ ನಿನ್ನ ಲೈಫಲ್ಲಿ ಇಂತಹ ಚಾನ್ಸ್ ಮತ್ತೆ ಸಿಗುತ್ತೆ ಅನ್ಕೊಂಡಿದ್ದೀಯಾ? ಸುಮ್ಮನೆ ಅವನು ಕರೆದರೆ ಅವನ ಹಿಂದೆ ಹೋಗು ಅಂತ ಉಗಿಯಿತು. ಕೊನೆಗೆ ನನ್ನ ಸಂಸ್ಕಾರವೇ ಗೆದ್ದಿತು. ನನ್ನಿಂದ ಏನೂ ಮಾತನಾಡಲಾಗಲಿಲ್ಲ. ಮನದ ಮಾತು ನಾಲಿಗೆಗೆ ಬರಲಿಲ್ಲ. ಅವನು ಹೇಳುತ್ತಲೇ ಇದ್ದ, ನನ್ನ ಕನಸು ಮನಸ್ಸಿನಲ್ಲಿಯೂ ನಿಮ್ಮದೇ ಧ್ಯಾನ ಆಗಿ ಹೋಗಿದೆ ಶ್ಯಾಮಲಾ. ನಾನು ಇದೆಲ್ಲ ತಪ್ಪು ಅಂತ ನಿಮ್ಮಿಂದ ದೂರ ಆಗೋಕೆ ತುಂಬಾ ಪ್ರಯತ್ನ ಪಟ್ಟೆ, ಆದರೆ ಸೋತು ಹೋದೆ. ನಿಮ್ಮಿಂದ ದೂರ ಆಗಬೇಕು ಅನ್ಕೊಂಡಾಗಲೆಲ್ಲ ಅದೇನೋ ವೇದನೆಯಾಗುತ್ತೆ ನನಗೆ, ಏನೋ ಕಳ್ಕೊಂಡ ಭಾವ ಆವರಿಸುತ್ತೆ. ಕೊನೆಗೆ ವಿಧಿ ಇಲ್ಲದೆ ನಿಮ್ಮ ಬಳಿ ವಾಪಸ್ ಬರ್ತೀನಿ ಶ್ಯಾಮಲಾ. ಏನು ಮಾಡಲಿ, ಏನೂ ಹೇಳಲು ತೋಚುತ್ತಿಲ್ಲ. ಒಂದೆಡೆ ಯಜಮಾನರು, ಮತ್ತೊಂದೆಡೆ ಇವನು. ಯಾರನ್ನ ಆರಿಸಿಕೊಳ್ಳಲಿ, ಯಾರನ್ನ ಬಿಡಲಿ ಎಂದು ಚಿಂತಿಸಿತು. ಆಗ ಆಕಾಶ್, ನಾನೊಂದು ನಿರ್ಧಾರ ಮಾಡಿದೆ ಶ್ಯಾಮಲಾ. ನೀವಿಲ್ದೆ ಬದುಕೋಕ್ಕಾಗಲ್ಲ ಅಂದಮೇಲೆ ನಿಮ್ಮಿಂದ ಯಾಕೆ ದೂರ ಆಗಿ ನನ್ನ ಮನಸ್ಸನ್ನು ನೋಯಿಸ್ಕೋಬೇಕು? ನಿಮ್ಮ ಜೊತೆ ಖುಷಿಯಾಗಿ ನಗು ನಗುತ್ತಾ ಇದ್ದರೆ ನನ್ನ ಬದುಕು ಚಂದ ಅಲ್ವಾ? ಏನಂತೀರಾ ಎಂದ. ಮೌನವೇ ನನ್ನ ಉತ್ತರ. ಇವನು ಹೇಳುವುದೆಲ್ಲ ಹೇಳಿಬಿಡಲಿ, ಆಮೇಲೆ ಮಾತನಾಡೋಣ ಅಂತ ಸುಮ್ಮನೆ ಕಾಯುತ್ತಿದ್ದೆ. ಅಷ್ಟರಲ್ಲಿ ಬಾಂಬ್ ಸಿಡಿಸಿದ ಇವನು. ಇದೆಲ್ಲದರ ಮಧ್ಯೆ ಯಾಕೋ ದೂರಾಗಿದ್ದ ನನ್ನ ಹೆಂಡತಿ ಮತ್ತೆ ನನಗೆ ಹತ್ತಿರವಾಗುವ ಸೂಚನೆ ಕೊಟ್ಟಳು. ಅವಳನ್ನು ನಾನು ಬಿಡಲಾಗಲ್ಲ, ಯಾಕೆಂದರೆ ಅವಳನ್ನು ನಾನು ಇಷ್ಟಪಟ್ಟು ಮದುವೆಯಾದದ್ದು ಶ್ಯಾಮಲಾ. ನಮ್ಮದು ಲವ್ ಮ್ಯಾರೇಜು. ಆದರೆ ಮದುವೆಯಾದ ಕೆಲವು ದಿನಗಳಲ್ಲಿಯೇ ನಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದು ಅವಳು ನನ್ನ ಬಿಟ್ಟು ಹೋಗಿದ್ದು ನಿಜಕ್ಕೂ ನನಗೆ ಅನಿರೀಕ್ಷಿತ. ಆಗ ನಾನು ಅನುಭವಿಸಿದ ನೋವು ತಳಮಳ ನೆನೆಸಿಕೊಂಡರೆ ಈಗ ಮತ್ತೆ ಅವಳನ್ನ ನನ್ನ ಲೈಫ್ ಒಳಗೆ ಬೀಳ್ಕೊಳ್ಳಲೇಬಾರದು ಅಂತ ಅನಿಸಿತ್ತು. ಆದರೆ ಏನು ಮಾಡಲಿ, ಅವಳು ಮತ್ತೆ ಬಂದಿರೋ ಖುಷಿ ನನ್ನಿಂದ ತಡೆಯಲಾಗ್ಲಿಲ್ಲ. ಅವಳನ್ನ ಮತ್ತೆ ಒಪ್ಕೊಂಡ್ಬಿಟ್ಟೆ. ಈಗ ಇಬ್ಬರೂ ಖುಷಿಯಾಗಿದ್ದೀವಿ ಎಂದ.
ಯಾಕೋ ನನಗೆ ಕೋಪ ಬಂತು. ಸರಿ, ನೀವಿಬ್ರೂ ಖುಷಿಯಾಗಿದ್ದೀರಲ್ಲ, ನನಗಷ್ಟೇ ಸಾಕು, ಬರ್ಲಾ? ಎದ್ದು ಹೊರಟೆ. ಅವನು ಹೆಂಡತಿ ಜೊತೆ ಖುಷಿಯಾಗಿದ್ದೀನಿ ಅಂದ ಮೇಲೆ ನನಗಿನ್ನೇನು ಕೆಲಸ ಇವನ ಜೊತೆ? ಇದನ್ನ ಹೇಳೋಕೆ ಇಲ್ಲಿಯವರೆಗೂ ಕರೆಸಿದ್ದ, ಫೋನ್ನಲ್ಲಿಯೇ ಹೇಳಬಹುದಿತ್ತಲ್ಲ. ಎರಡು ಹೆಜ್ಜೆ ಮುಂದೆ ಇಟ್ಟೆ. ಶ್ಯಾಮ್ಲಾ ಪ್ಲೀಸ್, ನನ್ನ ಕೈ ಹಿಡಿದು ಎಳೆದ. ಕೋಪ ನೆತ್ತಿಗೇರಿ ಅವನನ್ನು ಚೆನ್ನಾಗಿ ಬೈಯೋಣವೆಂದು ಹಿಂದೆ ತಿರುಗಿದರೆ ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಯಾಕೆ ಹೀಗಾಡ್ತಾ ಇದ್ದಾನೆ ಇವನು ಗೊತ್ತಾಗ್ಲಿಲ್ಲ. ಇವನ ಪ್ರಾಬ್ಲಮ್ ಆದರೂ ಏನೋ? ಇವನಿಗೆ ಯಾರು ಬೇಕು? ನಾನಾ ಅಥವಾ ಇವನ ಹೆಂಡತಿನಾ? ಯಾಕ್ರಿ ಆಕಾಶ್, ಏನಾಯಿತು? ಯಾಕ್ರಿ ಅಳ್ತಾ ಇದ್ದೀರಾ? ಈಗ ಅವನ ಬಗ್ಗೆ ಕಾಳಜಿಗಿಂತ ಹೆಚ್ಚಾಗಿ ಯಾಕೋ ಅಸಹನೆಯಾಗುತ್ತಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ ಅಂತ ಅನ್ನಿಸೋಕೆ ಶುರುವಾಗಿತ್ತು. ಇದವನ ಹೆಂಡತಿಯ ಬಗೆಗಿನ ಈರ್ಷೆಯ? ಆದರೂ ಅವನ ಕಣ್ಣಲ್ಲಿ ನೀರು ನೋಡಿ ಯಾಕೋ ತಡೆಯಲಾಗಲಿಲ್ಲ. ನನಗೆ ಯಾರೂ ಇಲ್ಲ ಅಂತ ನಾನು ಕೊರಗುತ್ತಿದ್ದಾಗ ನನ್ನ ಬಾಳಿನ ಆಶಾಕಿರಣವಾಗಿ ಬಂದವನಲ್ವಾ ಇವನು? ನನ್ನ ನೋವು ಮರೆಸಿ ನಗಿಸಿದವನಲ್ವಾ ಇವನು? ಇವತ್ತು ನನ್ನಿಂದ ಅಳ್ತಿದ್ದಾನಾ? ಛೆ, ತಡೆದುಕೊಳ್ಳಲಾಗಲಿಲ್ಲ. ಸುಮ್ಮನೆ ಕುಳಿತೆ. ನನ್ನಿಂದ ನಿಮ್ಮನ್ನ ಬಿಟ್ಟಿರೋಕೆ ಆಗಲ್ಲ ಶ್ಯಾಮ್ಲಾ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದ ನನ್ನ ಕೈ ಹಿಡಿದುಕೊಂಡೆ. ಹೇಗೆನ್ನಿಸಿತು ಗೊತ್ತಾ ನನಗೆ ಆ ಮಾತು ಕೇಳಿ? ಎದೆ ಜಲ್ಲೆಂದಿತು, ಮೈಯಿಡೀ ರೋಮಾಂಚನವಾಗಿ ಹೋಯಿತು. ನನ್ನ ಜನ್ಮದಲ್ಲಿಯೇ ಯಾರಾದರೂ ಒಬ್ಬ ಪುರುಷ ನನಗೆ ಹೀಗೆ ಹೇಳ್ತಾನೆ ಅಂತ ನಾನು ಕನಸು ಮನಸ್ಸಿನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಎಂತಹ ಖುಷಿಯ ಕ್ಷಣ ಇದು! ಎಷ್ಟು ಖುಷಿಯಾಯ್ತು ಅಂದ್ರೆ, ದೇವರೇ, ಈ ಜನ್ಮ ಸಾರ್ಥಕ ಆಯಿತು, ಈಗಲೇ ನನ್ನ ಪ್ರಾಣ ತಗೊಂಡ್ಬಿಡು ಅನ್ನೋ ಅಷ್ಟು ಖುಷಿಯಾಯಿತು. ಈಗಲೇ ಹೀಗಿಂದೀಗಲೇ ಸದ್ಯ ಆದ್ರೆ ಈ ಆಕಾಶನನ್ನು ಎತ್ತಿ ತಿರುಗಿಸಿ ನಂತರ ಕೆಳಗಿಳಿಸಿ ಅವನ ಕೆನ್ನೆಗೊಂದು ಹೂ ಮುತ್ತು ಕೊಟ್ಟು I love you too Akash, ನನಗೂ ನಿನ್ನ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳೋಣ ಅಂತ ಮನದಲ್ಲಿ ಜೋರಾಗಿ ಅನ್ನಿಸತೊಡಗಿತು. ಹೇಗೆ ಹೇಳಲಿ, ಬಾಯಿ ಬಿಡಲಾಗುತ್ತಿಲ್ಲವಲ್ಲ. ಅಯ್ಯೋ, ಇಂತಹ ಸಂದರ್ಭ ನನ್ನ ಜೀವನದಲ್ಲಿ ಬಂದೇ ಇರಲಿಲ್ಲವಲ್ಲ. ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ನಾಲಿಗೆ ಮೇಲೆ ಏಳುತ್ತಿಲ್ಲ, ಆದರೆ ಹೇಳದೆ ಉಳಿಯಲೂ ಆಗ್ತಿಲ್ಲ. ಏನು ಮಾಡಲಿ ಅಂತ ಯೋಚಿಸಿ ಕೊನೆಗೆ ಈ ರೀತಿಯೆಲ್ಲ ಮಾತನಾಡಿ ಅಭ್ಯಾಸವಿಲ್ಲದ ನನಗೆ ಬಾಯಲ್ಲಿ ಇದನ್ನೆಲ್ಲ ಹೇಳೋದು ಕಷ್ಟ ಅಂತ ನನ್ನ ಮೊಬೈಲ್ ಎತ್ತಿಕೊಂಡು ಎದುರಿಗೆ ಇದ್ದ ಆಕಾಶನಿಗೆ, ನನಗೂ ನಿನ್ನ ಬಿಟ್ಟು ಇರಲಾಗಲ್ಲ Akash, I love you too ಅಂತ ಮೆಸೇಜ್ ಕಳಿಸಿದೆ. ಆಕಾಶ್ ಮೆಸೇಜ್ ನೋಡಿದ ಅಂತ ಗೊತ್ತಾಯ್ತು. ನಾನು ತಲೆ ತಗ್ಗಿಸಿ ಕೂತಿದ್ದೆ. ಮೇಲೆತ್ತಲು ನನ್ನ ನಾಚಿಕೆ ಬಿಡಲಿಲ್ಲ. ಅವನು ಎಷ್ಟೋ ಹೊತ್ತು ಹಾಗೆಯೇ ಕೂತಿದ್ದ. ಏನು ಯೋಚಿಸುತ್ತಿದ್ದನೋ. ನಂತರ ಮೌನ ಮುರಿದ.
ಆದರೆ ಶ್ಯಾಮಲಾ, ನಾವು ಯುವ ಪ್ರೇಮಿಗಳಲ್ಲ, ಮನೆ ಬಿಟ್ಟು ಓಡಿ ಹೋಗುವ ಹಾಗಿಲ್ಲ. ನಮಗೆ ನಮ್ಮದೇ ಆದ ಜವಾಬ್ದಾರಿಗಳಿವೆ. ಅದನ್ನು ನಿಭಾಯಿಸದೆ ಹಾಗೆ ಬದುಕಿಗೆ ಬೆನ್ನು ಕೊಟ್ಟು ಪ್ರೀತಿಗಾಗಿ ಸಾಯುವ ವಯಸ್ಸು ನಮ್ಮದಲ್ಲ. ಹಾಗಂತ ನಮ್ಮ ಪ್ರೀತಿಯನ್ನ ಮರೆತು ಬಿಡಿ ಅಂತಲೂ ನಾನು ಹೇಳಲ್ಲ. ನಮ್ಮದು ಮಾಗಿದ ಪ್ರೀತಿ, ಕೇವಲ ದೈಹಿಕ ಆಕರ್ಷಣೆಯಲ್ಲ ಅಂತ ನಾನು ಅರ್ಥ ಮಾಡಿಕೊಂಡಿದ್ದೀನಿ. ನಿಮಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮಿಬ್ಬರಿಗೂ ನಾವು ಜೊತೆಯಲ್ಲಿದ್ದೀವಿ ಅನ್ನುವ ಭಾವ ಬೇಕು. ಅದು ನಮ್ಮಿಂದ ದೂರ ಆಗದಂತೆ ನಾವಿಬ್ಬರೂ ನೋಡಿಕೊಂಡರಾಯಿತು. ಬದುಕಿನಲ್ಲಿ ಏನೇ ಕಷ್ಟ ಎದುರಾದರೋ ನನಗೆ ನೀವಿದ್ದೀರಾ, ನಿಮಗೆ ನಾನಿದ್ದೀನಿ ಅನ್ನುವ ಭರವಸೆ ಬೇಕು. ಶ್ಯಾಮಲಾ, ಎಲ್ಲಕ್ಕಿಂತ ಮುಖ್ಯ ಮಾನಸಿಕ ನೆಮ್ಮದಿ ಅಲ್ವಾ? ನಾವು ದೂರವಾಗದೆ ನಮ್ಮ ಕುಟುಂಬದವರೊಡನೆಯೂ ಚೆನ್ನಾಗಿದ್ದು ಯಾರಿಗೂ ನೋವು ಮಾಡದೆ ಇದೇ ರೀತಿ ಪ್ರೀತಿಯಿಂದ ನಾವು ಜೀವನ ಸಾಗಿಸಬಹುದಲ್ವಾ? ಯಾಕೋ ಭಯವಾಗಲು ಶುರುವಾಯಿತು. ಏನೋ ಹೇಳೋಕೆ ಪ್ರಯತ್ನ ಪಡ್ತಿದ್ದಾನೆ ಇವನು. ನನ್ನನ್ನೂ ಬಿಡಲ್ಲ ಅಂತಾನೆ, ಹೆಂಡತಿಯನ್ನೂ ಬಿಡಲ್ಲ ಅಂತಾನೆ, ಮತ್ತೆ ಇಬ್ಬರನ್ನೂ ಒಟ್ಟಿಗೆ ಸಂಭಾಳಿಸ್ತೀನಿ ಅಂತಿದ್ದಾನಾ? ನೀನ್ ನನ್ ಜೊತೆ ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳುವ ಪ್ಲಾನಾ? ನಾನಿವನ ಹಾಗೆಯೇ ನನ್ನ ಗಂಡನ ಜೊತೆಗೂ ಚೆನ್ನಾಗಿದ್ದು ಇವನ ಜೊತೆಗೂ ಚೆನ್ನಾಗಿರ್ಬೇಕಾ? ಅಂದ್ರೆ ನನ್ನ ಗಂಡನಿಗೆ ಮೋಸ ಮಾಡ್ಬೇಕಾ ಅಂತ ದರ್ದು ನನಗೇನಿದೆ? ಹೋಗಲಿ, ಇವನಾದರೂ ನನ್ನ ಜೊತೆ ಮಾತ್ರ ಇರ್ತಾನ ಅಂದ್ರೆ ಅದೂ ಇಲ್ಲ. ಇವನಿಗೆ ಇವನ ಹೆಂಡತಿಯೂ ಬೇಕಂತೆ, ನಾನೂ ಬೇಕಂತೆ. ಯಾಕೋ ನನಗಿದು ಸರಿಯಾಗಿ ಕಾಣ್ತಿಲ್ಲ ಅಂದುಕೊಳ್ಳುತ್ತಾ ಇದ್ದೆ. ನನ್ನ ಮುಖದ ಮೇಲಿನ ಭಾವನೆ ಓದ್ತಿದ್ದನೇನೋ. ಶ್ಯಾಮಲಾ, ನೀವು ಯೋಚಿಸುತ್ತಿರುವುದು ತಪ್ಪು. ನಾನು ಆ ರೀತಿ ಏನೂ ಅಂದ್ಕೊಂಡಿಲ್ಲ. ನಾವು ನಮ್ಮ ಪ್ರೀತಿ ಉಳಿಸಿಕೊಳ್ಳುವುದಕ್ಕೋಸ್ಕರ ನಮ್ಮ ಮನೆಯವರಿಗೆ ಮೋಸ ಮಾಡುವುದೇನೂ ಬೇಡ. ನಮ್ಮದು ಪವಿತ್ರವಾದ ಪ್ರೀತಿ, ಅದನ್ನ ಹಾಳು ಮಾಡುವುದು ಬೇಡ. ಪ್ರೀತಿ ನಮ್ಮ ಮನದಲ್ಲಿದೆ, ಅದು ಅಲ್ಲಿಯೇ ಇರಲಿ, ಯಾರಿಗೂ ಗೊತ್ತಾಗುವುದು ಬೇಡ. ಆದರೆ ತೀರಾ ನಿಮ್ಮ ಮೇಲಿನ ಪ್ರೀತಿಯನ್ನ ನಿಮಗೆ ಹೇಳದೆ ಹೇಗಿರಲಿ? ಅದಕ್ಕೆ ಇವತ್ತು ನಿಮ್ಮನ್ನ ಇಲ್ಲಿಗೆ ಕರೆಸಿರೋದು ನಾನು. ಈಗ ನನ್ನ ನೋಡಿ, ನಾನು ನನ್ನ ಹೆಂಡತಿಯೊಂದಿಗಿದ್ದಾಗ ನಿಮ್ಮೊಂದಿಗಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅವಳ ಜೊತೆ ಮಾತನಾಡುವಾಗ ನಿಮ್ಮ ಜೊತೆ ಮಾತಾಡ್ತಿದ್ದೀನೇನೋ ಅಂದ್ಕೊಳ್ತೀನಿ. ಕ್ಷಣ ಕ್ಷಣಕ್ಕೂ ನಿಮ್ಮನ್ನೇ ನೆನಪಿಸಿಕೊಳ್ತಾ ಅವಳ ಜೊತೆ ಖುಷಿಯಾಗಿದ್ದೀನಿ. ಇದು ತಪ್ಪು ಅಂತ ನನಗೆ ಅನಿಸ್ತಾ ಇಲ್ಲ. ನನ್ನ ಹೆಂಡತಿಗೆ ನಾನು ಬೇಕು, ನನಗೆ ನಿಮ್ಮ ನೆನಪು ಬೇಕು. ಎಲ್ಲೋ ಒಬ್ಬರು ನನಗಾಗಿ ಕಾಯ್ತಾ ಇದ್ದಾರೆ ಅನ್ನುವ ಭಾವ ಕೊಡುವ ಧನ್ಯತೆಯನ್ನ ಪ್ರಪಂಚದ ಯಾವ ವಸ್ತುವೂ ಕೊಡಕ್ಕಾಗಲ್ಲ ಅಲ್ವಾ ಶ್ಯಾಮ್ಲಾ ಅಂತ ಕೇಳಿದ. ಹೌದು, ನನ್ನ ಮನದ ಮಾತುಗಳನ್ನೇ ಇವನು ಹೇಳಿದ್ದಾನೆ. ನಾನು ಸಹ ಇವನ ನೆನಪಿನಲ್ಲಿಯೇ ಯಜಮಾನರ ಜೊತೆ ಸಂಸಾರ ಮಾಡ್ತಿಲ್ವಾ? ನಾವೇನು ಅನೈತಿಕ ಸಂಬಂಧ ಬೆಳೆಸಿದ್ದೀವಾ? ನಮ್ಮ ಮನೆಯವರಿಗೆ ಮೋಸ ಮಾಡ್ತಿದ್ದೀವಾ? ದುಡ್ಡು ಕತ್ತಿದ್ದೀವಾ? ಕೊಲೆ ಮಾಡಿದ್ದೀವಾ? ಏನೂ ಇಲ್ಲ. ಮನದ ಪ್ರೀತಿಯನ್ನು ಲೋಕಕ್ಕೆ ತೋರಿಸದೆ ಮನದೊಳಗೆ ಇಟ್ಟುಕೊಂಡು ಮನೆಯವರಿಗಾಗಿ ಎಷ್ಟು ದೊಡ್ಡ ತ್ಯಾಗ ಮಾಡುತ್ತಿದ್ದೇವೆ ಅಂತೆನಿಸಿ ಪ್ರೀತಿಯಿಂದ ಅವನ ಕೈ ಮೇಲೆ ನನ್ನ ಕೈ ಇಟ್ಟೆ.
ಆಗ ಆಕಾಶ್, ಈಗೇನು ಕೈ ತೆಗಿಬೇಡಿ ಶ್ಯಾಮ್ಲಾ, ನಮ್ಮನ್ನ ಯಾರೂ ಗಮನಿಸ್ತಿಲ್ಲ ಎಂದು ಕಣ್ಣು ಹೊಡೆದ. ನಾನು ನಾಚಿ ತಲೆ ತಗ್ಗಿಸಿದೆ. ಆಹಾ, ನಾಚ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ ಗೊತ್ತಾ ಎಂದ. ನನಗೆ ಅವನಿಗೊಂದು ಮುತ್ತು ಕೊಡುವ ಬಯಕೆಯಾಯಿತು. ಆದರೆ ಕೊಡಲಾಗಲಿಲ್ಲ. ಹೊರಗೆ ನೋಡಿದರೆ ಮಳೆ ಬರುವ ಹಾಗಿತ್ತು. ಅಷ್ಟರಲ್ಲಿ ಇಬ್ಬರ ಊಟವೂ ಮುಗಿದಿತ್ತು. ಬಿಲ್ ಕೊಡುತ್ತಿರುವಾಗ ಆಕಾಶ್, ಮನೆಗೆ ಡ್ರಾಪ್ ಮಾಡ್ತೀರಾ ಎಂದೆ. ಖಂಡಿತ ಎಂದನು. ಹೊರಟೆವೋ. ಹೆಲ್ಮೆಟ್ ಹಾಕಿ ಅವನ ಭುಜ ಹಿಡಿದು ಕೂತೆ. ಆಕಾಶ್, ಇನ್ನು ಮುಂದೆಯೂ ನನ್ನ ಮೊಬೈಲ್ಗೆ ಕರೆನ್ಸಿ ನೀವೇ ಹಾಕಿಸ್ತೀರಾ ತಾನೇ ಎಂದೆ. ಜೋರಾಗಿ ನಕ್ಕು ಬಿಟ್ಟ ಆಕಾಶ್ ಆ ಮಾತು ಕೇಳಿ. ಹಾಕಿಸ್ತೀನಿ ನನ್ನ ರಾಣಿ, ಒಂದ್ ವೇಳೆ ನಾನು ಹಾಕಿಸೋದೇನಾದ್ರೂ ಮರೆತರೆ ಅಷ್ಟರಲ್ಲಿ ಬೇರೆ ಯಾರಾದರೂ ಹಾಕಿಸಿಬಿಟ್ರೆ ನನ್ನ ಮರೆತು ಅವರ ಹಿಂದೆ ಹೋಗಿಬಿಟ್ಟೀಯಾ ಎಂದ. ಮಾತು ಏಕವಚನಕ್ಕೆ ಇಳಿದಿತ್ತು. ಅದನ್ನು ನನ್ನ ಮನಸ್ಸು ಒಪ್ಪಿಕೊಂಡಿತ್ತಲ್ವಾ? ಅವನು ಹಾಗೆ ಮಾತನಾಡಿಸುವುದು ನನಗಂತೂ ಖುಷಿಯೇ. ಅದೆಲ್ಲ ಹೇಳಕ್ಕಾಗಲ್ಲಪ್ಪ, ಈ ಕೋತಿ ಮನಸ್ಸು ಒಂದಿನ ಇದ್ದ ಹಾಗೆ ಇನ್ನೊಂದಿನ ಇರಲ್ಲ. ಯಾವತ್ತು ಯಾರನ್ನ ಬಿಟ್ಟು ಯಾರ ಹಿಂದೆ ಹೋಗುತ್ತೋ ಯಾರಿಗೆ ಗೊತ್ತು? ಕಣ್ಣು ಹೊಡೆದೆ. ಹಾಗೆ ಹೋಗ್ಬೇಕು ಅನ್ನಿಸಿದರೆ ನನ್ನ ಮನೆ ಬಾಗಿಲು ನಿನಗಾಗಿ ಯಾವಾಗಲೂ ತೆರೆದಿರುತ್ತೆ ನನ್ನ ಕನಸಿನ ರಾಣಿ ಎಂದ. ಹಾ, ತೆರೆದಿರುತ್ತೆ, ಬಾಗ್ಲಲ್ಲಿ ನಿನ್ನ ಹೆಂಡತಿ ಪೊರಕೆ ಹಿಡ್ಕೊಂಡು ಕಾಯ್ತಾ ಇರ್ತಾಳೆ ಎಂದು ನಕ್ಕೆ. ಅಷ್ಟರಲ್ಲಿ ನಮ್ಮನೆ ತಿರುವು ಬಂತು. ಉಳಿದದ್ದು ಮೆಸೇಜಲ್ಲಿ ಮಾತಾಡ್ತೀನಿ ಪ್ಯಾರಿಜಾನ್, ಲವ್ you for ever ಎಂದ. ಹೆಲ್ಮೆಟ್ ತೆಗೆದ ಮೇಲೆ ಅವನಿಗೊಂದು ಮುತ್ತು ಕೊಡೋ ಮನಸ್ಸಾಯಿತು. ಕೊಡಕ್ಕಾಗಲೇ ಇಲ್ಲ. ಅವನು ಬಾಯಿ ಮಾಡಿ ಹೊರಟೇ ಬಿಟ್ಟ. ಏನೋ ಒಂಥರ ಬೇಸರದಿಂದ ಮನೆಗೆ ಬಂದೆ. ನಮ್ಮನೆ ಪ್ರಾಣಿ ಬಾಗಿಲಿನಲ್ಲಿಯೇ ಕಾಯ್ತಿತ್ತು. ಉಸಿರು ನಿಂತಂತಾಯ್ತು. ಸುಮ್ಮನೆ ಚಪ್ಪಲಿ ಬಿಟ್ಟು ಒಳಗೆ ಬಂದು ಗೇಟ್ ಬಾಗಿಲು ಹಾಕಿದೆ. ಎಲ್ಲ ಹೋಗಿದ್ಯಾ ಈ ಬಿಸಿಲಲ್ಲಿ? ನನಗೇನು ಹೇಳಿಯೇ ಇರಲಿಲ್ಲ. ನನಗೇನೋ ಮುಷ್ಕರ ಅಂತ ಮಧ್ಯಾಹ್ನನೇ ಆಫೀಸ್ ಕ್ಲೋಸ್ ಮಾಡಿಬಿಟ್ರು. ಇಲ್ಲಿ ಬಂದ್ರೆ ಯಾರೂ ಇಲ್ಲ. ಮನೆಗೆ ಬೀಗ ಹಾಕಿದೆ. ನನಗೆ ಊಟ ಹಾಕಿ ಕೊಡೋರು ಯಾರು? ಅದೆಲ್ಲ ಅಲಿತಾ ಇದ್ದೀಯೇ ಇಷ್ಟೊತ್ತು? ಇದೇನ ನಿಮ್ಮಮ್ಮ ಕಲ್ಸಿರೋದು? ಸರ್ರನೆ ಸಿಟ್ಟು ನೆತ್ತಿಗೇರಿತು. ಯಾವಾಗಲೂ ನಮ್ಮಮ್ಮನ್ನೇ ಹೇಳ್ತೀರಾ? ನಿಮ್ಮಮ್ಮ ನಿಮ್ಗೊಂದು ಊಟ ಬಡಿಸಿಕೊಂಡು ತಿನ್ನೋದು ಕಲ್ಸಿಲ್ವಾ? ಎಲ್ಲದಕ್ಕೂ ನಾನೇ ಆಗ್ಬೇಕಾ? ಏನ್ ನಾನು ನಿಮ್ಮನೆ ಕೆಲಸದ ಆಳಾ? ನನಗೆ ಹಾಗೆ ಮಾತನಾಡಲಾಗಲಿಲ್ಲ. ಯಾಕೆಂದರೆ ನನಗೆ ಪದೇ ಪದೇ ಆಕಾಶ್ ನೆನಪಾಗುತ್ತಿದ್ದ. ಅವನೊಡನೆ ಈಗ ಕಳೆದ ಸಿಹಿ ಕ್ಷಣಗಳೇ ನೆನಪಾಗುತ್ತಿತ್ತು. ಆ ಸವಿ ನೆನಪಿನಿಂದ ನನಗೆ ಹೊರಬರಲಾಗುತ್ತಲೇ ಇರಲಿಲ್ಲ. ಯಾಕೋ ಏನೋ ಅವನಿಗಿಂದು ಕೊಡಲಾಗದ ಮುತ್ತೆ ನೆನಪಾಗುತ್ತಿತ್ತು. ಬೈಯುತ್ತಿದ್ದ ಯಜಮಾನರ ಬಳಿ ಹೋಗಿ, ಯಾಕೆ ಕೋಪ ಮಾಡ್ಕೋತೀರಾ ಸ್ವೀಟಾರ್ಟ್? ನಿಮ್ಮನ್ನ ಬಿಟ್ಟು ನಾನೆಲ್ಲಿಗೆ ಹೋಗಲಿ? ನನಗೆ ನೀವೇ ಮೊದಲು, ಆಮೇಲೆ ಉಳಿದವರೆಲ್ಲ. ಬನ್ನಿ ಡಿಯರ್, ಊಟ ಬಡಿಸ್ತೀನಿ ಎಂದು ಅವರ ಕೆನ್ನೆಗೊಂದು ಮುತ್ತಿಟ್ಟು ಮನೆಯೊಳಗೆ ನಡೆದೆ. ನಾನು ಮನೆ ಬಾಗಿಲಿನಲ್ಲಿಯೇ ಅವರಿಗೆ ಮುತ್ತಿಟ್ಟಿದ್ದರಿಂದ ಯಾರು ನೋಡಿಬಿಟ್ಟಾರೋ ಎನ್ನುವ ಆತಂಕದಲ್ಲಿ ಯಜಮಾನರು ನಾಚಿಕೆಯಿಂದ ಕೆಂಪು ಕೆಂಪಾಗಿ ಬಿಟ್ಟರು.
ಅಡುಗೆ ಮನೆಗೆ ಹೋಗುತ್ತಿದ್ದ ನನ್ನ ತಮ್ಮ ಕಡೆ ಎಳೆದುಕೊಂಡು ಲವ್ you sweet heart ಎಂದು ನನ್ನನ್ನು ತಮ್ಮ ತೋಳಿನಿಂದ ಗಟ್ಟಿಯಾಗಿ ಬಳಸಿಕೊಂಡರು. ನನಗೆ ಆ ಮಾತು ಆಕಾಶ್ನೇ ಹೇಳಿದ ಹಾಗಾಯಿತು. ತೃಪ್ತಿಯಿಂದ ಕಣ್ಮುಚ್ಚಿಕೊಂಡು ಲವ್ you two ಎಂದೆ. ಅಪ್ಪಿತಪ್ಪಿಯೋ ಯಾರ ಹೆಸರು ಹೇಳಲಿಲ್ಲ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.